ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಾನವ ದೇಹಕ್ಕೆ ಸಂಬಂಧಿಸಿದಂತಹ ಪದೇ ಪದೇ ಪರೀಕ್ಷೆಗಳಲ್ಲಿ ಕೇಳಲಾಗಿರುವಂತಹ ಇಪ್ಪತ್ತೈದು ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ರಕ್ತವನ್ನು ಶುದ್ಧೀಕರಿಸುವ ಮಾನವ ದೇಹದ ಅಂಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಕಿಡ್ನಿ ಅಥವಾ ಮೂತ್ರಕೋಶ. ನಾವು ತುಂಬ ಸರಿ ಏನು ಅಂದ್ಕೊಳ್ತೀವಿ ಅಂದರೆ ಹೃದಯ ಮಾನವನ ರಕ್ತವನ್ನು ಶುದ್ಧೀಕರಣ ಮಾಡುತ್ತೆ ಅಂದ್ಕೊಳ್ತೀವಿ. ಬಟ್ ಹೃದಯ ಮಾನವನ ರಕ್ತವನ್ನು ದೇಹದ ಎಲ್ಲ ಭಾಗಕ್ಕೆ ಕಳಿಸುವ ಕೆಲಸ ಮಾಡಿದ್ರೆ, ಮೂತ್ರಕೋಶ ಅಥವಾ ಕಿಡ್ನಿ ಇದೆಯಲ್ಲ, ಇದು ರಕ್ತವನ್ನು ಶುದ್ಧೀಕರಿಸುವ ಕೆಲಸ ಮಾಡುತ್ತೆ. Option B is the right answer. ಮನುಷ್ಯ ದೇಹದ ಅತ್ಯಂತ ದೊಡ್ಡ ಆಂತರಿಕ ಅಂಗ ಯಾವುದು? ಸರಿಯಾದ ಉತ್ತರ liver. Option C is the right answer. Liver ಇದೆಯಲ್ಲ, ಇದು ಮನುಷ್ಯನ ದೇಹದ ಒಳಗಡೆ ಇರುವಂತಹ ಅಂಗಗಳಲ್ಲಿ ಅತ್ಯಂತ ದೊಡ್ಡ ಅಂಗವಾಗಿದೆ. ಮಾನವ ದೇಹದಲ್ಲಿ ವಿಟಮಿನ್ ಎ ಎಲ್ಲಿ ಸಂಗ್ರಹವಾಗುತ್ತೆ? ಸರಿಯಾದ ಉತ್ತರ ಲಿವರ್ ಅಥವಾ ಯಕೃತ್ನಲ್ಲಿ ಸಂಗ್ರಹವಾಗುತ್ತೆ vitamin A. Option C is the right answer. ಮಾನವನ ರಕ್ತದ ಪಿ ಎಚ್ ಮೌಲ್ಯ ಎಷ್ಟು? ಸರಿಯಾದ ಉತ್ತರ ಸೆವೆನ್ ಪಾಯಿಂಟ್ ಫೋರ್. ಮಾನವ ರಕ್ತದ ಪಿ ಎಚ್ ಮೌಲ್ಯ ಸೆವೆನ್ ಪಾಯಿಂಟ್ ಫೋರ್ ಇರುತ್ತೆ. Option D is the right answer. ಮಾನವ ದೇಹದ ಅತ್ಯಂತ ಚಿಕ್ಕ ಮೂಳೆ ಯಾವುದು? ಸರಿಯಾದ ಉತ್ತರ ಕಿವಿಯ ಮೂಳೆ. ಇದಕ್ಕೆ ಒಂದು ಹೆಸರಿದೆ, ಏನು ಕೇಳಿದ್ರೆ ಸ್ಟೆಪಿಸ್ ಅಂತೇಳಿ. ಕಿವಿಯ ಮೂಳೆ ಆದಂಥ ಸ್ಟೆಪಿಸ್ ಇದೆಯಲ್ಲ, ಇದು ಮಾನವ ದೇಹದಲ್ಲಿ ಅತ್ಯಂತ ಚಿಕ್ಕ ಮೂಳೆಯಾಗಿದೆ. Option C is the right answer. ಪ್ಲಾಸ್ಮಾದಲ್ಲಿ ನೀರಿನ ಪ್ರಮಾಣ ಶೇಕಡ ಎಷ್ಟಿರುತ್ತೆ? ಸೊ ರಕ್ತದ ಪ್ಲಾಸ್ಮಾದಲ್ಲಿ ನೀರಿನ ಪ್ರಮಾಣ ಎಷ್ಟಿರುತ್ತೆ ಕೇಳಿದ್ರೆ ಶೇಕಡ ತೊಂಬತ್ತರಷ್ಟು ಇರುತ್ತೆ ಸುಮಾರು. Option C is the right answer. ಮಾನವ ದೇಹದಲ್ಲಿ ನೀರಿನ ಪ್ರಮಾಣ ಶೇಕಡ ಎಷ್ಟಿರುತ್ತೆ? ಮಾನವನ ದೇಹದಲ್ಲಿ ಒಟ್ಟಾರೆಯಾಗಿ ನೀರಿನ ಪ್ರಮಾಣ ಶೇಕಡ ಎಷ್ಟಿರುತ್ತೆ ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ ಸುಮಾರು ಸಿಕ್ಸ್ಟಿ ಪರ್ಸೆಂಟ್ ಆಫ್ ವಾಟರ್ ಇರುತ್ತೆ ಮನುಷ್ಯನ ದೇಹದಲ್ಲಿ. ಮಾನವನ ರಕ್ತದ ಯಾವ ರಕ್ತದ ಗುಂಪನ್ನು ಸಾರ್ವತ್ರಿಕ ಸ್ವೀಕಾರಿ, ಯೂನಿವರ್ಸಲ್ ರಿಸೀವರ್ ಅಂತೇಳಿ ಕರಿತೀವಿ? ಸರಿಯಾದ ಉತ್ತರ ಆಪ್ಷನ್ ಎ ಎ ಬಿ. ರಕ್ತದ ಗುಂಪು ಎ ಬಿ ಇದೆಯಲ್ಲ, ಇವರು ಯಾವುದೇ ರಕ್ತದ ಗುಂಪಿಂದ ಬೇಕಾದರೂ ಕೂಡ ರಕ್ತವನ್ನು ಸ್ವೀಕರಿಸ್ಬೋದು. ಹಾಗಾಗಿ ಇವರನ್ನು ಸಾರ್ವತ್ರಿಕ ಸ್ವೀಕಾರಿ ಅಂತೇಳಿ ಕರೀತಾರೆ. ಮಾನವ ಶರೀರದ ಅತ್ಯಂತ ದೊಡ್ಡ ಅಂಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಚರ್ಮ. ಚರ್ಮ ಮಾನವ ದೇಹದ ಹೊರಭಾಗದಲ್ಲಿರುವಂತಹ ಮತ್ತು ಮಾನವ ದೇಹದ ಒಟ್ಟಾರೆಯಾಗಿ ನೋಡಿದಾಗ ಅತ್ಯಂತ ದೊಡ್ಡ ಅಂಗವಾಗಿದೆ. ಮಾನವನ ಮೂತ್ರದ ಪಿ ಎಚ್ ಮೌಲ್ಯ ಎಷ್ಟು? ಸರಿಯಾದ ಉತ್ತರ six. Option B is the right answer.
ಮಾನವ ದೇಹದಲ್ಲಿ ಟಿಬಿಯಾ ಎಂಬ ಮೂಳೆ ಎಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಕಾಲಿನಲ್ಲಿ ಕಂಡುಬರುತ್ತೆ. ಕಾಲಿನಲ್ಲಿ ಟಿಬಿಯಾ ಎಂಬುವಂಥ ಮೂಳೆ ಕಂಡುಬರುತ್ತೆ. Option C is the right answer. ಬಿಳಿ ರಕ್ತ ಕಣಗಳ ಜೀವಿತಾವಧಿ ಎಷ್ಟು? ಸರಿಯಾದ ಉತ್ತರ ಎರಡರಿಂದ ನಾಲ್ಕು ದಿನ. ಕೇವಲ ಎರಡರಿಂದ ನಾಲ್ಕು ದಿನ ಮಾತ್ರ ಬಿಳಿ ರಕ್ತ ಕಣಗಳು ಜೀವಂತವಾಗಿರ್ತವೆ. ಕತ್ತಿನ ತಳಭಾಗದಲ್ಲಿರುವ ಗ್ರಂಥಿ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಥೈರಾಯ್ಡ್ ಗ್ರಂಥಿ. ಸೊ ಆ ಕಾರಣಕ್ಕೆ ಥೈರಾಯ್ಡ್ ಗ್ರಂಥಿಯ ಕೊರತೆಯಿಂದ ಗಳಗಂಡ ಎನ್ನುವಂಥ ಕಾಯಿಲೆ ಬರುತ್ತೆ. ಸೊ ಈ ಗಳಗಂಡ ಅಥವಾ ಸರಳ ಗಳಗಂಡ ಕಾಯಿಲೆ ಬಂದಾಗ ವ್ಯಕ್ತಿಯಲ್ಲಿ ಕತ್ತಿನ ಊತ ಉಂಟಾಗುತ್ತೆ, ಕತ್ತು ದಪ್ಪ ಆಗುತ್ತೆ. ಇನ್ಸುಲಿನ್ ಎಂಬ ಹಾರ್ಮೋನ್ನ ಸ್ರವಿಸುವ ಅಂಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಮೇದೋಜೀರಕಾಂಗ. ಇದು ಇನ್ಸುಲಿನ್ನ ಸ್ರವಿಕೆ ಮಾಡುತ್ತೆ. ಮೆನಿಂಜೈಟಿಸ್ ಎನ್ನುವಂತಹ ಕಾಯಿಲೆ ಮನುಷ್ಯನ ಯಾವ ದೇಹಕ್ಕೆ ಹಾನಿಗೊಳಗ ಹಾನಿ ಹಾನಿಗೆ ಒಳ ಮಾಡುತ್ತೆ ಕೇಳಿದ್ರೆ ಸರಿಯಾದ ಉತ್ತರ ಮೆದುಳು. ಮೆನಿಂಜೈಟಿಸ್ ಇದೆಯಲ್ಲ, ಮೆನಿಂಜೈಟಿಸ್ ಇದೆಯಲ್ಲ, ಇದೊಂದು ಮೆದುಳು ಸಂಬಂಧಿತ ರೋಗ, ಇಷ್ಟು ಗೊತ್ತಿರಲಿ. ಡೆಂಗ್ಯೂವಿನ ಕಾರಣದಿಂದ ಮನುಷ್ಯನ ದೇಹದಲ್ಲಿ ಯಾವ ಅಂಶ ಕಡಿಮೆ ಆಗುತ್ತೆ? ಸರಿಯಾದ ಉತ್ತರ ಪ್ಲೇಟ್ಲೆಟ್ಸ್ ಕಡಿಮೆ ಆಗುತ್ತೆ. ಬ್ಲಡ್ ಪ್ಲೇಟ್ಲೆಟ್ಸ್ ಸಂಖ್ಯೆ ತುಂಬ ಕಡಿಮೆ ಆಗ್ತಾ ಹೋಗುತ್ತೆ ಡೆಂಗ್ಯೂ ಜ್ವರ ಬಂದರೆ. Option B is the right answer. ಮಾನವ ದೇಹದ ಅತಿ ದೊಡ್ಡ ಮೂಳೆ ಯಾವುದು? ಚಿಕ್ಕ ಮೂಳೆ ನೋಡಿದ್ವಿ, ಅತಿ ದೊಡ್ಡ ಮೂಳೆ ಯಾವುದು ಕೇಳಿದ್ರೆ ತೊಡೆಯ ಮೂಳೆ. ಇದಕ್ಕೂ ಕೂಡ ಒಂದು ಹೆಸರಿದೆ, ಫಿಮ್ಯೂರ್ ಅಂತ. ಈ ಅಂಶ ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಮಾನವ ದೇಹದಲ್ಲಿರುವ ಒಟ್ಟು ಮೂಳೆಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ option B two naught six ಅಥವಾ ಇನ್ನೂರ ಆರು. ಮಾನವ ದೇಹಕ್ಕೆ ರಕ್ತ ಉತ್ಪಾದನೆ ಮಾಡುವಂಥ ಅಂಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಅಸ್ಥಿಮಜ್ಜೆ. ಮೂಳೆಗಳ ಅಸ್ಥಿಮಜ್ಜೆಯಲ್ಲಿ ರಕ್ತ ತಯಾರಾಗುತ್ತೆ. ದೇಹದ ನೀರಿನ ಸಮತೋಲನ ಕಾಪಾಡುವಂಥ ಅಂಗ ಯಾವುದು? ತುಂಬ ಸರಿ ನಮ್ಗೆ ಚರ್ಮ ಅನಿಸುತ್ತೆ, ಬಟ್ ದೇಹದ ಇಡೀ ನೀರಿನ ಸಮತೋಲನ ಕಾಪಾಡುವ ಅಂಗ ಮೂತ್ರಜನಕಾಂಗ. Option D is the right answer. ನಮಗೆ ದಣಿವಾದಾಗ ದೇಹದಿಂದ ಬಿಡುಗಡೆಗೊಳ್ಳುವಂಥ ಆಮ್ಲ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಯೂರಿಕ್ ಆಸಿಡ್ ಅಥವಾ ಯೂರಿಕ್ ಆಮ್ಲ. ಇದು ನಮ್ಮ ದೇಹದ ದಣಿವಾದಾಗ ಹೊರಹೋಗುವಂಥ ಒಂದು ಆಸಿಡ್ ಅಥವಾ ಆಮ್ಲ ಆಗಿದೆ. ನೆಕ್ಸ್ಟ್ ಕ್ವಶನ್, ವಯಸ್ಕ ಮಾನವನ ಮೆದುಳಿನ ತೂಕ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಸಿ ಸಾವಿರದ ನಾನ್ನೂರು ಗ್ರಾಮ್ ಅಥವಾ ಒಂದು ಕೆ ಜಿ ನಾನ್ನೂರು ಗ್ರಾಮ್. ನೆಕ್ಸ್ಟ್ ಕ್ವಶನ್, ಕೆಂಪು ರಕ್ತ ಕಣಗಳ ಜೀವಿತಾವಧಿ ಎಷ್ಟು? ಸರಿಯಾದ ಉತ್ತರ ನೂರ ಇಪ್ಪತ್ತು ದಿನ.
ನೆಕ್ಸ್ಟ್ ಕ್ವಶನ್, ಮೂತ್ರಪಿಂಡದ ಮೇಲಿರುವಂಥ ಗ್ರಂಥಿಗಳಿಗೆ ಏನಂತ ಕರಿತೀವಿ? ಯಾವ ಗ್ರಂಥಿಗಳಿರ್ತವೆ? ಸರಿಯಾದ ಉತ್ತರ ಆಪ್ಷನ್ ಎ, ಅಡ್ರಿನಲ್ ಗ್ರಂಥಿ. ಇದು ಮೂತ್ರಪಿಂಡದ ಮೇಲೆ ಟೋಪಿ ಆಕೃತಿಯಲ್ಲಿ ಟೋಪಿಯಂತೆ ಕಂಡುಬರ್ತವೆ. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಕ್ರೇನಿಯಂ ಎಂಬ ಕವಚದಿಂದ ರಕ್ಷಿಸಲ್ಪಟ್ಟ ಮನುಷ್ಯನ ದೇಹದ ಭಾಗ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ: ಹೃದಯ, ಮೆದುಳು, ಕಿಡ್ನಿ, ಜಠರ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.